ಅವರು ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಹಾಗಾದ್ರೆ ನಟ ದರ್ಶನ್ ಅವರು ಕೋರ್ಟ್ ಮುಂದೆ ಇಟ್ಟಿರುವಂತಹ ಬೇಡಿಕೆಗಳೇನು?
ನಯನ, ದರ್ಶನ್ ಮತ್ತು ಅವರ ಸಹಚರರು ಅವ್ರ ಜೊತೆಗೇನು ಇದ್ರು ಅವರೆಲ್ಲರೂ ಸಹ ಜೈಲಿಗೆ ಹೋಗಿ ಸರಿಸುಮಾರು ಮೂರು ವಾರಗಳಾಗ್ತಾ ಇದೆ. ಈಗ ದರ್ಶನ್ ಅವರು ಹೈಕೋರ್ಟ್ಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಅವರು ಮನವಿಯಲ್ಲಿ ಕೋರಿಕೆ ಕೇಳಿರೋದೇನು ಅಂತಂದ್ರೆ, ಮನೆಯಿಂದ ಊಟ ಬೇಕು, ಮನೆ ಮನೆ ಊಟವನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ, ಒಂದು ಮಲಗಲಿಕ್ಕೆ ಹಾಸಿಗೆ ಬೇಕು ಅಂತ, ಮತ್ತು ಮೂರನೆಯದು ಓದಕ್ಕೆ ಪುಸ್ತಕಗಳು ಬೇಕು ಅಂತ. ಸಾಮಾನ್ಯವಾಗಿ ಜೈಲುಗಳಲ್ಲಿ ಹೇಗಾಗುತ್ತೆ ಅಂತ ಅಂದ್ರೆ, ಯಾವ ಕೈದಿಗಳಿಗೂ ಸಹ ವಿಚಾರಣಾಧೀನ ಕೈದಿ ಆಗಿರ್ಬೋದು, ಒಂದು ಶಿಕ್ಷಿತ ಕೈದಿ ಆಗಿರ್ಬೋದು, ಯಾರಿಗೂ ತಾರತಮ್ಯವನ್ನು ಮಾಡಲ್ಲ. ಒಂದೇ ರೀತಿಯ ಊಟವನ್ನ ಮತ್ತು ನಿಗದಿತ ಸಮಯ ಸಮಯಕ್ಕೆ ಎಲ್ಲವೂ ಕೊಡ್ತಾರೆ. ಆ ಸಮಯದಲ್ಲೂ ಸಹ ಯಾವುದೇ ವ್ಯತ್ಯಾಸ ಇರೋದಿಲ್ಲ, ಮತ್ತೆ ಎಲ್ರಿಗೂ ಸಹ ಒಂದು ಕಾಮನ್ ಟ್ರೀಟ್ಮೆಂಟ್ ಇರುತ್ತೆ. ಆದ್ರೆ ದರ್ಶನ್ ಅವರು ಯಾಕೆ ಈ ಅರ್ಜಿನ ಸಲ್ಲಿಸಿದ್ದಾರೆ ಅಂತಂದ್ರೆ, ಈಗ ಅವರು ಜೈಲಿಗೆ ಹೋದಾಗಿನಿಂದ ಅವರ ತೂಕದಲ್ಲಿ ಇಳಿಕೆಯಾಗಿದೆ ಮೊದಲನೇದು, ಮತ್ತು ಅವರಿಗೆ ವಾಂತಿ ಮತ್ತೆ ಭೇದಿ ಅಂತ ಕಾಯಿಲೆಗಳು ಬರ್ತಾ ಇದೆ. ಯಾಕೆ ಅಂದ್ರೆ ಜೈಲಿನ ಊಟ ಅವರಿಗೆ ಸೇರ್ತಾ ಇಲ್ಲ, ಅಡ್ಜಸ್ಟ್ ಆಗ್ತಾ ಇಲ್ಲ, ಮತ್ತು ಅವರಿಗೆ ಆರೋಗ್ಯದ ಬೇರೆ ಬೇರೆ ಸಮಸ್ಯೆಗಳು ಆಗ್ತಾ ಇದೆ. ಇದನ್ನ ಜೈಲಿನ ವೈದ್ಯರೇ ಹೇಳಿದ್ದಾರೆ, ಈ ರೀತಿಯಾದ ಸಮಸ್ಯೆ ದರ್ಶನ್ ಅವರಿಗೆ ಆಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ಅವರ ಆರೋಗ್ಯದ ದೃಷ್ಟಿಯಿಂದ ಮನೆಯಿಂದ ಕಳಿಸುವಂತ ಊಟವನ್ನ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ಮತ್ತು ಜೈಲಿಗೆ ಹೋದಾಗ್ನಿಂದ ಅವರಿಗೆ ನಿದ್ದೆ ಆಗ್ತಾ ಇಲ್ಲ, ನಿದ್ದೆ ಆಗ ಆಗದೇ ಇರೋದು ಸಹ ಅವರು ಅವರ ಹಲವು ಸಮಸ್ಯೆಗಳಿಗೆ, ಆರೋಗ್ಯ ಸಮಸ್ಯೆಗಳಿಗೆ ಮೂಲ ಕಾರಣ ಆಗಿದೆ. ಹಾಗಾಗಿ ನಿದ್ದೆ ಸರಿಯಾಗಿರೋ ಕಾರಣಕ್ಕೆ ಹಾಸಿಗೆ ಬೇಕು ಅನ್ನುವಂತ ಒಂದು ಕೋರಿಕೆಯನ್ನು ಸಲ್ಲಿಸಿದ್ದಾರೆ. ಇನ್ನು ವಿಚಾರಣಾಧೀನ ಕೈದಿಗಳಿಗೆ ಜೈಲಿನಲ್ಲಿ ಯಾವುದೇ ಜವಾಬ್ದಾರಿಯನ್ನು ಕೊಡೋದಿಲ್ಲ. ಶಿಕ್ಷಿತ ಕೈದಿಗಳಿಗೆ ಬೇರೆ ಬೇರೆ ತರದ ಎಂಗೇಜ್ಮೆಂಟ್ಗಳಿರುತ್ತೆ, ಅವರು ಚಟುವಟಿಕೆ ನಿರತರಾಗಿರ್ಬೋದು, ಕ್ರಾಫ್ಟ್ ಅಥವಾ ಕೃಷಿ ಅಥವಾ ಬೇರೆ ಏನಾದ್ರೂ ಚಟುವಟಿಕೆ ಎಲ್ಲ ಇರ್ಬೋದು ಅವರು. ಆದ್ರೆ ವಿಚಾರಣಾಧೀನ ಕೈದಿಗಳಿಗೆ ಅಂತ ಅವಕಾಶಗಳು ಇರೋದಿಲ್ಲ. ಯಾಕಂದ್ರೆ ಅವ್ರು ಎಷ್ಟು ದಿನ ಇರ್ತಾರೆ ಇರಲ್ಲ ಅಂತ ಗೊತ್ತಿಲ್ಲದಿರೋ ಕಾರಣಕ್ಕೆ ಬೇರೆ ಜವಾಬ್ದಾರಿಗಳಿರಲ್ಲ. ಹಾಗಾಗಿ ಆ ಓದ್ಲಿಕ್ಕೆ ಪುಸ್ತಕಗಳು ಬೇಕು ಅನ್ನುವಂತ ಕೋರಿಕೆಯನ್ನು ಸಹ ದರ್ಶನ್ ಅವರು ಮಾಡಿದ್ದಾರೆ. ಇವೆಲ್ಲವೂ ಸಹ ವೈದ್ಯರ ಶಿಫಾರಸಿನ ಮೇಲೆ, ವೈದ್ಯರ ಸಲಹೆ ಮೇರೆಗೆ ಅವರು ಕೋರಿಕೆಯನ್ನು ಸಲ್ಲಿಸಿದ್ದಾರೆ ಅಂತ ಹೇಳಿ ಆ ನ್ಯಾಯವಾದಿಗಳು ಹೇಳ್ತಾ ಇದ್ದಾರೆ. ನ್ಯಾಯಾಧೀಶರ ಮುಂದೆ ಇಂಥದ್ದೊಂದು ಅರ್ಜಿ ಬಂದಿದೆ. ಹೈಕೋರ್ಟಿಗೆ ಏನು ತೀರ್ಮಾನ ಕೈಗೊಳ್ಳುತ್ತೆ ನೋಡ್ಬೇಕಾಗಿದೆ. ಆ ಕೆಲವೊಂದು ವಿಶೇಷ ಸಂದರ್ಭದಲ್ಲಿ ಹೈಕೋರ್ಟ್ ಇದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಹೌದು, ಹಿಂದೆ ಕೆಲವು ಪ್ರಕರಣಗಳನ್ನ ನೋಡಿದೆ. ಆದ್ರೆ ದರ್ಶನ್ ಅವರ ವಿಷಯದಲ್ಲಿ ಮನೆಯಿಂದ ಊಟಕ್ಕೆ ಮತ್ತು ಹಾಸಿಗೆಗೆ ಪುಸ್ತಕಗಳನ್ನ ಕೊಡ್ಬೋದು. ಯಾಕಂದ್ರೆ ಜೈಲಲ್ಲೇ ಲೈಬ್ರರಿ ಇರುತ್ತೆ, ಅದು ಇವರು ಬೇರೆ ಪುಸ್ತಕ ಬೇಕು ಅಂತಂದ್ರೆ ಅದು ಕೋರಿಕೆ ಮೇಲೆ ತರಿಸ್ಕೋಬಹುದು, ಅವಕಾಶವನ್ನು ಕೊಡ್ಬೋದು. ಆದ್ರೆ ಬಹಳ ಮುಖ್ಯವಾಗಿ ಊಟ ಮತ್ತು ಮಲಗಲಿಕ್ಕೆ ಹಾಸಿಗೆ, ಈ ಎರಡಕ್ಕೆ ಹೈಕೋರ್ಟ್ ನ್ಯಾಯಾಧೀಶರು ಹೈಕೋರ್ಟ್ ಯಾವ ರೀತಿ ಪ್ರತಿಕ್ರಿಯೆ ಕೊಡುತ್ತೆ, ಅವಕಾಶ ಕೊಡುತ್ತಾ ಇಲ್ವಾ ಅಂತ ನೋಡ್ಬೇಕಾಗಿದೆ. ನಿಜವಾಗ್ಲೂ ಅವರಿಗೆ ಆರೋಗ್ಯದಿಂದ ಅಷ್ಟು ಆರೋಗ್ಯದಲ್ಲಿ ಅಷ್ಟು ಸಮಸ್ಯೆ ಆಗಿದ್ರೆ ಅದು ಇಷ್ಟು ದಿನಗಳಾದ್ರೂ ಸಹ ಜೈಲು ಊಟ ಅಡ್ಜಸ್ಟ್ ಆಗ್ತಾ ಇಲ್ಲ, ವಾಂತಿ ಆಗ್ತಾ ಇದೆ, ದೇಹದಲ್ಲಿ ಬೇರೆ ಬೇರೆ ಸಮಸ್ಯೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ವೈದ್ಯರ ಗಂಭೀರ ಶಿಫಾರಸಿದ್ರೆ ಅವಕಾಶ ಕೊಡ್ಬೋದೇನೋ, ಅದು ನ್ಯಾಯಾಲಯಕ್ಕೆ ಬಿಟ್ಟ ವಿಚಾರ. ಆದ್ರೆ ಈಗ ದರ್ಶನ್ ಅವರು ಇಂಥದ್ದೊಂದು ಅರ್ಜಿಯನ್ನ ಸಲ್ಲಿಸಿರೋದಂತೂ ಹೌದು. ನಯನ.
ಓಕೆ, ಏನು ಸಾಮಾನ್ಯವಾಗಿ ಜನಾರ್ದನ್ ರೆಡ್ಡಿ ಅಂತವರಾಗಿರ್ಬೋದು ಅಥವಾ ಅರವಿಂದ್ ಕೇಜ್ರಿವಾಲ್ ಅಂತವರಾಗಿರ್ಬೋದು, ಅಂತವ್ರೆಲ್ರಿಗೂ ಕೂಡ ಕೆಲವೊಂದಿಷ್ಟು ವಿಶೇಷ ಸೌಲಭ್ಯಗಳನ್ನ ಜೈಲಿನಲ್ಲಿ ನೀಡಲಾಗಿತ್ತು. ಅಂದ್ರೆ ವಿವಿಐಪಿಗಳಿಗೆ ವಿಶೇಷವಾದಂತ ಕೆಲವೊಂದು ಸವಲತ್ತುಗಳನ್ನ ಪಡೆಯುವಂತ ಅವಕಾಶ ಜೈಲಿನಲ್ಲಿ ಇದೆ. ಅದೇ ರೀತಿಯಾಗಿ ಇದೀಗ ರಿಟ್ ಅರ್ಜಿಯನ್ನ ಸಲ್ಲಿಸಿದ್ದಾರೆ ನಟ ದರ್ಶನ್ ಅವರಿಗೂ ಕೂಡ ಈ ವಿಶೇಷ ಸೌಲಭ್ಯಗಳು ಸಿಗುವ ಸಾಧ್ಯತೆ ಇದೆಯಾ?
ಸಾಧ್ಯತೆಗಳು ಕೊಡೋದು ಕೊಡದೇ ಇರೋದು ಹೈಕೋರ್ಟ್ನ ನ್ಯಾಯಮೂರ್ತಿಗಳಿಗೆ ಬಿಟ್ಟಂತ ವಿಚಾರ. ಅವರು ಮುಂದೆ ಅರ್ಜಿ ಬಂದಾಗ ಅದರ ಮೆರಿಟಿನ ಆಧಾರದ ಮೇಲೆ ಅವರು ತೀರ್ಮಾನ ಮಾಡ್ತಾರೆ. ಈಗ ಜನಾರ್ದನ್ ರೆಡ್ಡಿ ಅವರು ಮಾಡಿದಂತದ್ದು ಒಂದು ವಂಚನೆ ಆರ್ಥಿಕ ಅಪರಾಧ ಪ್ರಕರಣ ಅದು. ಇನ್ನ ಅರವಿಂದ್ ಕೇಜ್ರಿವಾಲ್ ಅವರದ್ದು ಸಹ ಒಂದು ಆರ್ಥಿಕ ಅಪರಾಧ. ಆದ್ರೆ ದರ್ಶನ್ ಅವರು ಎದುರಿಸ್ತಾ ಇರ್ತಕ್ಕಂಥದ್ದು ಕೊಲೆ ಆರೋಪ. ಕೊಲೆ ಆರೋಪ ಇರ್ತಕ್ಕಂಥ ವ್ಯಕ್ತಿಗೆ ಆ ಸವಲತ್ತನ್ನ ಕೊಡ್ತಾರ ಹೇಗೆ ಅಂತೇಳಿ. ಇನ್ನು ಬೇರೆ ಆ ದೆಹಲಿ ತಿಹಾರ್ ಜೈಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಅಲ್ದೇನೆ ಬಹಳಷ್ಟು ಜನ ಉಪಮುಖ್ಯಮಂತ್ರಿ ಸಿಸೋಡಿಯಾ ಇದ್ರು, ಸತ್ಯೇಂದ್ರ ದುಬೆ ಇದ್ರು, ಸಂಜಯ್ ಇದ್ರು. ಅವ್ರಿಗೂ ಸಹ ಬೇರೆ ಬೇರೆ ತರದ ರಿಲ್ಯಾಕ್ಸೇಷನ್ ಕೊಟ್ಟಿದ್ದು ಹೌದು ನ್ಯಾಯಾಲಯ. ಇನ್ನ ಜನಾರ್ದನ್ ರೆಡ್ಡಿ ಅವ್ರಿಗೂ ಕೊಟ್ಟಿದ್ದು ಹೌದು. ಆದ್ರೆ ದರ್ಶನ್ ಅವರು ಎದುರಿಸ್ತಿರ್ತಕ್ಕಂಥ ಪ್ರಕರಣ ಮತ್ತೆ ಅವರು ಎದುರಿಸ್ತಕ್ಕಂಥ ಆರೋಪ ಏನಿದೆ ಸ್ವಲ್ಪ ಗುರುತರ ಆಗಿದೆ. ಹಾಗಾಗಿ ವಿಶೇಷ ಸವಲತ್ತನ್ನ ಕೊಟ್ಟ ಮಾತ್ರಕ್ಕೆ ಅದು ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು ಅನ್ನೋದನ್ನು ಸಹ ಹೈಕೋರ್ಟ್ ಯೋಚನೆ ಮಾಡಬಹುದು ಈ ದಿಕ್ಕಿನಲ್ಲಿ. ಅಂತಿಮವಾಗಿ ತೀರ್ಮಾನ ಹೈಕೋರ್ಟ್ದೆ. ಹಾಗಾಗಿ ಆ ರಾಜಕೀಯ ಕೈದಿಗಳಿಗೆ ಮತ್ತು ಆರ್ಥಿಕ ಅಪರಾಧ ಎಸಗಿದಂತ ಆ ಆರೋಪಿಗಳಿಗೆ ಇಂಥ ಸವಲತ್ತನ್ನ ಕೊಟ್ಟಿದ್ದು ನಿಜ. ಈ ಹಿಂದೆ ಆ ಸತ್ಯಂ ಹಗರಣದ ಆರೋಪಿ ಅವರು ಇದ್ದಾಗ ಆ ಅವರು ಜೈಲಿಗೆ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಲ್ಯಾಪ್ಟಾಪ್ ಅನ್ನೇ ಕೊಟ್ಟು ಆ ಜೈಲಿನಲ್ಲಿಯೇ ಅವರಿಗೆ ಕೆಲಸ ಮಾಡುವಂತ ಅವಕಾಶವನ್ನು ಹೈಕೋರ್ಟ್ ಕೊಟ್ಟಿತ್ತು, ಹಿಂದೆ ನ್ಯಾಯಾಲಯಗಳು ಕೊಟ್ಟಿತ್ತು. ಆದ್ರೆ ಈ ಪ್ರಕರಣದಲ್ಲಿ ಹೈಕೋರ್ಟ್ ಏನ್ ತೀರ್ಮಾನ ಮಾಡುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಪ್ರಕರಣದ ಮೆರಿಟ್ ಆಧಾರದ ಮೇಲೆ ಮತ್ತು ಬಹಳ ಮುಖ್ಯವಾಗಿ ನಿಜವಾಗ್ಲೂ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ ಅಥವಾ ಈ ಅದು ಜೈಲಿನಲ್ಲಿ ಕೊಡ್ತಕ್ಕಂಥ ಊಟದ ಕಾರಣಕ್ಕೆ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ ಅಂತ ಮನಗಾಣಿಸಿದ್ರೆ ಮನಗಾಣಿದ್ರೆ ಕೋರ್ಟ್ ಅದನ್ನ ಒಪ್ಪಿದ್ರೆ ಇಂಥ ಒಂದು ಅವಕಾಶ ಸಿಗುವುದೇನೋ, ಸಿಗುವುದೇ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಅವರು ಎದುರಿಸ್ತಿರತಕ್ಕಂಥ ಆರೋಪವನ್ನ ನೋಡಿದ್ರೆ ಹೈಕೋರ್ಟ್ ಯಾವ ತೀರ್ಮಾನವನ್ನು ತಗೋಬಹುದು, ಅದು ಹೈಕೋರ್ಟ್ಗೆ ಹೈಕೋರ್ಟ್ ನ ತೀರ್ಮಾನಕ್ಕೆ ಬಿಟ್ಟಂತ ವಿಚಾರ. ಒಪ್ಪಬಹುದು ಅಥವಾ ಒಪ್ಪದೇ ಇರಬಹುದು, ಎರಡೂ ಸಾಧ್ಯತೆಗಳಿದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.